ಅವ್ರು ಕೇಳ್ತಾ ಇರೋದ್ರಲ್ಲೂ ಒಂದು ಅರ್ಥ ಇದೆ. ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಾ, ಹಿಂದೂ ಮುಖಂಡರನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಾ, ಹಿಂದೂ ಜನ ಮಾತ್ರ ಪ್ರಚೋದನಕಾರಿ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರಾ, ಮುಸಲ್ಮಾನರಲ್ಲಿ ಅಥವಾ ಆ ಟೀಮ್ನಲ್ಲಿ ಯಾರು ಕೊಡ್ತಾ ಇಲ್ವಾ ಅಂತ ಪ್ರಶ್ನೆ ಇದೆ. ಅದರ ಜೊತೆಗೆ ಇನ್ನೊಂದು ಹೇಳ್ಬಿಡ್ತೀನಿ, ಪ್ರಚೋದನೆ ಕೊಡದೆ ಮಸೀದಿ ಹತ್ರ 25-30 ಜನ ಹೆಂಗ್ ಸೇರಿದ್ರು, ಪ್ರಚೋದನೆ ಕೊಡದೆ ಸ್ಟೇಷನ್ಗೆ ಬೆಂಕಿ ಹಾಕಕ್ಕೆ ಜನ ಹೆಂಗ್ ಸೇರಿದ್ರು, ಪ್ರಚೋದನೆ ಕೊಡದೆ ಡಿಜೆ ಹಳ್ಳಿ ಕೆಜೆ ಹಳ್ಳಿಗೆ ಕಲ್ಲು ಹೊಡೆಯಕ್ಕೆ ಹೆಂಗ್ ಜನ ಸೇರಿದ್ರು, ಯಾರ ಮೇಲೆ ಕೇಸ್ ಹಾಕಿದಿರಿ? ಪ್ರಚೋದನಾಕಾರಿ ಭಾಷಣ ಮಾಡಿದ್ದಾರೆ ಅಂತ ಮತ್ತೊಂದು ಧರ್ಮದವರ ಮೇಲೆ ಎಷ್ಟು ಕೇಸ್ಗಳನ್ನು ಹಾಕಿದಿರಿ?
ನೋಡಿ ಮೇಡಮ್, ನಮ್ಮ ಸರ್ಕಾರ ಬಂದ ಮೇಲೆ ಅನ್ಯ ಧರ್ಮದವರ ಮೇಲೂ ಕೂಡ ಹುಬ್ಳಿಲಿ, ಬಿಜಾಪುರಲ್ಲಿ, ಗುಲ್ಬರ್ಗಾದಲ್ಲಿ ಒಂದು ನಿಮಿಷ ಅಲ್ಲ, ನೋಡಿ ನೋಡಿ ಎಲ್ಲ ನೋಡಿ, ಅದ್ರ ಹಿಂದೆ ಇರೋರ್ನ ಮೇಲೆ ನಿರ್ದಾಕ್ಷಿಣ್ಯವಾಗಿ 128 ಕೇಸುಗಳನ್ನ ಎಲ್ಲ ಅನ್ಯ ಕೋಮಿನವ್ರ ಮೇಲೆ, ಅವ್ರ ಹಿಂದೆ ಇರೋರ್ ವಿರುದ್ಧ.
ಕಲ್ಲು ಹೊಡೆದವ್ರ ಮೇಲೆ ಬೇಡ ಸರ್, ಕಲ್ಲು ಹೊಡೀರಿ ಅಂತ ಹೇಳ್ಕೊಟ್ಟವ್ರು ಎಷ್ಟು ಮೇಲೆ ಜನ, ಎಷ್ಟು ಜನರ ಮೇಲೆ ಕಲ್ಲು ಹಾಕಿ ಇದು ಕೇಸ್ ಹಾಕಿದಿರಿ ಹೇಳಿ? ನಿಮ್ಮ ಮೇಲೆ ಅಸಮಾಧಾನ ಕಾರಣವೇ ಇದು.
ಅಲ್ಲಲ್ಲ ಅಲ್ಲಲ್ಲ, ಒಂದು ನಿಮಿಷ ಮುಗಿಸ್ಬಿಡ್ತೀನಿ, ಪ್ರಶ್ನೆ ಕೇಳಿದಕ್ಕೆ ಉತ್ತರ ಕೊಡ್ತೀನಿ. 128 ಕೇಸ್ ಎಲ್ಲರ ಮೇಲೂ ಹಾಕಿದ್ದೀವಿ, ಪಿಕ್ ಆ್ಯಂಡ್ ಚೂಸ್ ಮಾಡಿಲ್ಲ BJP ಅಂತಾರೆ. ಇವ್ರು ಹೇಳ್ತಾರೆ ಇದೇ ಪುನೀತ್ ಕೆರೆಹಳ್ಳಿ ಏನೋ ಹಿಂದೂ ಧರ್ಮದ ಇವರು ಅಂತಾರಲ್ಲ, ಈತ ಒಬ್ಬ 2022ರಲ್ಲಿ ಹಲಗೂರಿನ ಒಬ್ಬ ಯುವಕನ್ನ ಯಾವ ರೀತಿ ಅವರು ಟಾರ್ಚರ್ ಕೊಟ್ಟು ಪಾಪಚೆ.
ಈಗ CT Ravi ಅನ್ನೋ ರೀತಿಯಲ್ಲಿ, ಕೆರೆಹಳ್ಳಿ ಅನ್ನೋ ಹೆಸರು ರೀತಿಯಲ್ಲಿ ಅನ್ಯ ಧರ್ಮದ ಪ್ರಚೋದನಾಕಾರಿ ಭಾಷಣ ಮಾಡೋರ್ ಮೇಲೆ ಎಷ್ಟು ಜನರ ಮೇಲೆ ಕೇಸ್ ಹಾಕಿದಿರಿ?
ಅಲ್ಲಲ್ಲ, ಒಂದು ನಿಮಿಷ, ಒಂದು ನಿಮಿಷ ಅದೇ ಹೇಳ್ತೇವೆ. ಒಂದು ನಿಮಿಷ,
ಸೂಲಿಬೆಲೆ ಚಕ್ರವರ್ತಿ ಮೇಲೆ ಸೇರಿಸ್ಕೊಳ್ಳಿ ಮೇಡಮ್, ಸೂಲಿಬೆಲೆ ಚಕ್ರವರ್ತಿ ಅವರನ್ನ ಸೇರಿಸ್ಕೊಳ್ಳಿ ಇದರಲ್ಲಿ.
ಸೂಲಿಬೆಲೆ ಚಕ್ರವರ್ತಿ ಅವರು ಬೇಡ,
128
ಅವ್ರ
ಪಕ್ಕದಲ್ಲಿರೋ ನರ್ಗಲ್ ಅವ್ರನ್ನ ತಗೊಳ್ಳಿ, ಎಷ್ಟ್ ಜನರ ಮೇಲೆ ಕೇಸ್ ಹಾಕಿದಿರಿ?
ಆಯ್ತು, 128 ಜನರ ಮೇಲೆ ಕೇಸ್ ಹಾಕಿದೆ ಕಳೆದ 2 ವರ್ಷದಲ್ಲಿ.
ಕಲ್ ಹೊಡೆದಿರ್ನವ್ರನ್ನ ಕೇಸ್ ಹಾಕಿದಿರಿ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ.
ಅಲ್ಲಲ್ಲ, ಕಲ್ಲು ಹೊಡೆದಿರೋರಲ್ಲ, ಎಲ್ಲಾರ ಮೇಲುವೆ.
ಬೆಂಕಿ ಹಚ್ಚಿರೋರ್ ಮೇಲೆ ಕೇಸ್ ಹಾಕಿರ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ.
ಅಲ್ಲ, ಎಲ್ಲಿ ನೋಡಿ ನೋಡಿ, ಒಂದು ನಿಮಿಷ, ನೀವು ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೀನಿ.
ಎಷ್ಟು ಕೇಸ್ಗಳನ್ನ ವಾಪಸ್ ತಗೊಂಡ್ರು ಅದನ್ನೇ
ಯಾಕೆ ಓಲೈಕೆ ರಾಜಕಾರಣ?
ನೋಡಿ ನೋಡಿ, ಪ್ರಶ್ನೆಗೆ ಉತ್ತರ ಕೊಡ್ತೀನಿ.
ಹೇಳ್ಬೇಕು ದಯವಿಟ್ಟು.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ನಂದನ್ ಅವರು ಎಷ್ಟು ಕ್ರಿಮಿನಲ್ ಕೇಸ್ಗಳು ವಾಪಸ್ ತಗೊಂಡ್ರು ಅದು ಹೇಳಿ ಸರ್ ಪ್ಲೀಸ್,
ಕಲ್ಲನ್ನ
ಒಂದು ನಿಮಿಷ, ಇಲ್ಲ, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ.
ಅದನ್ನೇ ಹೇಳಿ. ಎಂತೆಂಥ ಕೇಸ್ಗಳನ್ನ ವಾಪಸ್ ತಗೊಂಡ್ರು?
ಅಲ್ಲಲ್ಲ, ನೋಡಿ
ಅಲ್ಲ, ಹೆಸರು ಹೇಳಿ, ಇಂಥ ದೊಡ್ಡ ಲೀಡರ್ಸ್ಗಳ ಮೇಲೆ ಎಷ್ಟು ಜನರ ಮೇಲೆ ಕೇಸ್ ಹಾಕಿದಿರಿ ಹೇಳಿ.
ನೋಡಿ
ರವಿ ಅವ್ರನ್ನ ಲೀಡರ್ ಅಂತ ಒಪ್ಕೊಳ್ಳೇಬೇಕು.
ನೋಡಿ, MLC ಹೌದು, ಕೇಸ್ ಹಾಕಿದೀವಿ, ಒಪ್ಕೊಂಡಿದ್ವಿ. ಗುಲ್ಬರ್ಗಾದಲ್ಲಿ ಪ್ರಚೋದನಕಾರ ಭಾಷಣ ಮಾಡಿ ಹೈದರಾಬಾದಿಂದ ಒಬ್ರು ಬಂದಿದ್ರು, ಒಬ್ರು ಯಾರೋ ಒಬ್ಬರ ಮುಸ್ಲಿಂ ಕಮ್ಯುನಿಟಿ ಯಾರೋ ಲೀಡ್ರು ಪ್ರಚೋದನೆಕಾರಿ ಭಾಷಣ ಮಾಡಿದ್ರು. ಅವ್ರ ವಿರುದ್ಧವಾಗಿ ನಾವು ಕಂಪ್ಲೇಂಟ್ ಕೊಟ್ಟು ಅವ್ರಿಗೆ FIR ಹಾಕಿ 1.5 ತಿಂಗಳು ಅವರು ಜೈಲಲ್ಲಿದ್ದರು. 1.5 ತಿಂಗಳು ಜೈಲಲ್ಲಿದ್ದರು. ಆ ಘಟನೆ ನಡೆದಿದ್ದು ಕಳೆದ 8 ತಿಂಗಳಲ್ಲಿ. ಅವ್ರು ಎಲೆಕ್ಷನ್ ಟೈಮಲ್ಲಿ ಮಾಡಿರೋ ಕೆಲಸಕ್ಕೆ ನಾವು ಒಳಗೆ ಕಳಿಸಿದ್ದೀವಿ. ಇಲ್ಲಿವರೆಗೂ ಟ್ರಯಲ್ ನಡೀತಾ ಇದೆ.
ಎರಡೇ
ನಮ್ಮ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಕೇಳ್ರಿ, ನಾವು ನಿಮ್ಮಂಗೆ ಪಿಕ್ ಆ್ಯಂಡ್ ಚೂಸ್ ಮಾಡಲ್ಲ. ಸೆಕೆಂಡ್, ಬಿಜಾಪುರಲ್ಲಿ ಒಬ್ಬ ಹಿಂಗೆ ಇದು ಲಾಥೋರಿಂದ ಒಬ್ಬ ಹಿಂಗೆ ಬಂದು ಒಬ್ಬರು ಸ್ಕಾಲರ್ ಯಾರೋ ಬಂದು ಇದೇ ಪ್ರಚೋದನಕಾರಿ ಭಾಷಣ ಮಾಡಿದ್ರು. ನಾವು ಅವಕಾಶ ಕೊಡಲಿಲ್ಲ, ಬ್ಯಾನ್ ಮಾಡಿ ಓಡಿಸಿದ್ವಿ ಅಲ್ವಾ?
ಆಗಿದ್ದು.
ಅಲ್ವಾ? ಇಲ್ಲಿ ಬೆಂಗಳೂರು ಪ್ಯಾಲೇಸ್ಗೆ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ,
ಈ ಮೊನ್ನೆ ನಿನ್ನೆ ಮೊನ್ನೆ ಇದಾಗಿದೆ,
ಬೇವಿನ ಸೊಪ್ಪಿಗೆ ಹಾಗಲಕಾಯಿ
ಅಲ್ಲ ಅದು ಕೇಳ್ರಿ ಕೇಳ್ರಿ, ಒಂದು ನಿಮಿಷ
ಆಗಿದೆ.
ಒಂದ್ ಸೆಕೆಂಡ್,
ಹಾಗಲಕಾಯಿ ಬೇವಿನ ಸೊಪ್ಪು ಎರಡು ಒಂದೇ
ಒಂದು ನಿಮಿಷ ರೇ.
ಆಯ್ತು ತಡೀರಿ ತಡೀರಿ.
ಅಲ್ಲ ಅದು ರೇ.
ನಿಮಗೆ ಮಾಡಿದ್ರು ಕಷ್ಟ, ಮಾಡದೇ ಇದ್ರು ಕಷ್ಟ, ಮಾಡಿದ್ರು ಕಷ್ಟ, ಮಾಡ್ದೆ
ಮೊನ್ನೆ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಅಂತಾರಾಷ್ಟ್ರೀಯ ಎಲ್ಲ ಮುಸಲ್ಮಾನರು ಬಂದು ಮಾತಾಡಿದ್ರೆ
ಏನಾಯ್ತು ಅದ್ರಲ್ಲಿ?
ಅಲ್ಲ
ಇಲ್ಲ, ಬಂದಿಲ್ಲ,
ಮೊನ್ನೆ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ
ಆಯ್ತು ಆಯ್ತು, ಏನ್ ತಪ್ಪಾಯ್ತು ಅದ್ರಲ್ಲಿ?
ಬಂದಿಲ್ಲ, ಕ್ಯಾನ್ಸಲ್ ಆಯ್ತದು, ಬಂದಿಲ್ಲ ಅವರು.
ಏನು ಮೊನ್ನೆ ಪ್ಯಾಲೇಸ್ ಗ್ರೌಂಡ್ ನಿಯೋಜನೆ ಆಗಿತ್ತಲ್ಲ,
ಇಲ್ಲ ಇಲ್ಲ, ಅಂತಾರಾಷ್ಟ್ರೀಯದಿಂದ ಬಂದಿಲ್ಲ.
ಆಯೋಜನೆ ಗೊತ್ತಿತ್ತು ಅಲ್ಲಲ್ಲ,
ಯಾರು ಕ್ಯಾನ್ಸಲ್ ಮಾಡಿದ್ರು?
ನೀವೇ ಮಾಡಿದ್ದು,
ಯಾರು ಮಾಡಿದ್ರು ಕ್ಯಾನ್ಸಲ್?
ಕೇಳಿ ಇಲ್ಲಿ.
ನೀವು ಮಾಡಿದ್ದು,
ಕಾಂಗ್ರೆಸ್ ಅವ್ರು ಮಾಡಿದ್ರಾ?
ಅಲ್ಲ ಅಲ್ಲ,
ನೀವು ಮಾಡಿದ್ದು,
ಕಾಂಗ್ರೆಸ್ ಅವ್ರು ಮಾಡಿದ್ರ?
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಒಪ್ಕೊಳಕ್ಕೆ ಕೇಳಿ.
ನೀವೇ ಮಾಡಿದ್ದು,
ಅಲ್ಲಲ್ಲ ಸರ್, ಅಲ್ಲಿ ಕಾರ್ಯಕ್ರಮ ಆಯೋಜನೆ ಆಗಿತ್ತು, ಬರ್ಲಿಲ್ಲ ಅಷ್ಟೇ
ಒಂದು ನಿಮಿಷ,
ಬರಲಿಲ್ಲ.
ವಿಚಾರ. ಬಟ್ ನೀವ್ ಅದನ್ನ ಎಲ್ಲಿಗೆ ಲಿಂಕ್ ಮಾಡ್ತಾ ಇದ್ದೀರಾ?
ಬರ್ಲಿಲ್ಲ ಅಲ್ಲ,
ಯಾಕೆ ಲಿಂಕ್ ಮಾಡ್ತಾ ಇದ್ದೀರಾ?
ಅಲ್ಲ ಅಲ್ಲ, ಅವ್ರ ಕಾರ್ಯಕ್ರಮನೇ ಮಾಡ್ಬಾರ್ದಾ?
ಯಾಕೆ ಬರ್ಲಿಲ್ಲ?
ಯಾಕೆ ಬರ್ಲಿಲ್ಲ?
ಅಲ್ಲಲ್ಲ, ಆ ಕಮ್ಯುನಿಟಿ ಅವ್ರ
ಇಲ್ಲ,
ಇದೇ ರೀತಿ
ಕಾರ್ಯಕ್ರಮನೇ ಮಾಡ್ಬಾರ್ದ? ಅವ್ರ ಹಬ್ಬದ ದಿವಸ ಕಾರ್ಯಕ್ರಮನೇ
ಅಲ್ಲಲ್ಲ, ನೀವು ನರ್ಗಲ್ ಅವರೇ,
ಸರ್, ನಾವು ಹಬ್ಬದ ದಿವಸನೇ ಸರ್ ಗಣೇಶ ಮೆರವಣಿಗೆ ಮಾಡ್ತಿರೋದು.
ಮಾಡ್ಬಾರ್ದು ಇವ್ರು ಹೇಳಿ.
ಏನ್ ನಾವೆಲ್ಲ ದನ ಕಡಿತಾ ಇದ್ವಿ ಅಲ್ಲಿ, ಗೋ ಹತ್ಯೆ ಮಾಡ್ತಾ ಇದ್ವಾ?
ಅಲ್ಲ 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 ಅಲ್ಲ, ನಿಮ್ಗೇನಾರ ಅಲ್ಲಲ್ಲ, ನಿಮ್ಗೇನ
ಗಣೇಶ ಉತ್ಸವ ಹಬ್ಬ ಅಲ್ದಾನೆ ಇನ್ನೇನ್ರಿ ಮಾಡ್ತಾ ಇದ್ವಿ ನಾವು ಮಧುರಲ್ಲಿ?
ನೀವು ಗಣೇಶನ ಹಬ್ಬನೇ ಮಾಡ್ತಿದ್ವಿ, ಎಲ್ಲ ನಾವು ಮಾಡ್ತೀವಿ, ನೀವು ಅವರು ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ.
ಏನ್ ಮಾಡ್ತಾ ಇದ್ವಿ ಮತ್ತೆ? ನೀವು ಗಣೇಶ ಹಬ್ಬ ಕಲ್ಲಡಿದಿರಿ, ಮತ್ತೆ ಹಬ್ಬ ಮಾಡಬಾರ್ದಂದ್ರೆ ನಾವು ಹಬ್ಬ ಮಾಡಬಾರ್ದಾ?
ಅಲ್ಲಲ್ಲ, ಗಣೇಶನ ಹಬ್ಬ ಮಾಡ್ತೀಯಾರ
ನಿಮಗೆ ಮಾತ್ರ ರಂಜಾನು ಬಕ್ರೀದ್ದು ಹೋಗಿ ಟೋಪಿ ಹಾಕೊಂಡು ನೀವ್ ಏನ್ ಬೇಕಾದ್ರೆ ಮಾಡ್ಬೋದು, ನಮ್ಮ ಗಣೇಶನ ಮೆರವಣಿಗೆ ನಾವು ಮಾಡಬಾರ್ದಂದ್ರೆ ಇದ್ಯಾವ್ದ್ರಿ ಇದು?
ರೀ? ನಮ್ಮಲ್ಲೂ ಗಣೇಶ ಕೂರಿಸ್ತೀವಿ, ನಿಮ್ಮಲ್ಲೂ ಗಣೇಶ ಕೂರಿಸ್ತೀವಿ, ಎಲ್ಲರ ಮಲ್ಲೂ ಗಣೇಶ ಕೂರ್ತೀವಿ ರೀ.
ಮತ್ತೆ ಕಲ್ಲೊಡೆಯುವಂತ ಸಂಸ್ಕೃತಿ ಯಾವುದು?
ಕಲ್ಲು ಹೊಡೆದಿರೋರ್ನ ಒದ್ದು ಒಳಕ್ ಹಾಕಿದೀವಿ.
ಕಲ್ಲುಗಳನ್ನ ಚೂಪ್ ಮಾಡಿ ಮಸೀದಿ ಒಳಗೆ ಇಟ್ಟದ್ರೆ ಯಾಕೆ ನೀವು ಮಾಡಿಲ್ಲ? ನೀವು ಇವತ್ತು ಜಿಲ್ಲಾ ಅಧಿಕಾರಿ ಆ ಮಸೀದಿ ಅನಧಿಕೃತ ಕಟ್ಟಡ ಇದೆ ಅಂತೇಳಿ ಮೋದಿಜಿಯವರು ಲೆಟರ್ ಬರೆದಿದ್ದಾರೆ.
ಕಲ್ಲು ಹೊಡೆದಿರೋರ್ನ ಇದೇ ಚಲುವರಾಯ ಸ್ವಾಮಿ ಅವರು ಹೇಳಿದ್ದಾರೆ.
ಏನ್ ಕಾನೂನು ಕ್ರಮ ತಗೊಂಡಿದ್ರಿ ನೀವು?
ಒಬ್ಬೊಬ್ರೆ ಮಾತಾಡ್ರಿ, ಒಬ್ಬೊಬ್ರೆ
ರೇ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಏನ್ ತಗೊಂಡಿದ್ರಿ
ಮಾತಾಡ್ರಿ,
ಒಂದ್ ನಿಮಿಷ
ನೀವು?
ಅರ್ಥ ಆಗಲ್ಲ ಜನರಿಗೆ. ಒಬ್ಬೊಬ್ರೆ ಮಾತಾಡಿ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್
ಒಂದ್ ಸೆಕೆಂಡ್
ಮತ್ತೆ ಸುಮ್ಮನೆ ಸುಮ್ಮನೆ
ನಿಮಿಷ ಒಂದ್ ನಿಮಿಷ ವಿದ್ಯಾ
ಬರ್ತೀನಿ ನಿಮ್ಮ ಹತ್ರ,
ನೀವು
ಅವರೇ, ಒಂದ್ ನಿಮಿಷ
ಒಂದ್ ಸೆಕೆಂಡ್.
ಸಮರ್ಸ್ಕೊಂಡು ಮಾತಾಡ್ಕೊಂಡು ಹೋಗಿದ್ರಿ.
ರೀ, ಒಂದ್ ನಿಮಿಷ ಒಂದ್
ಇವತ್ತು ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೆ ಏನ್ ಕ್ರಮ ತಗೊಂಡಿದ್ದಾರೆ ಕೇಳಿ.
ಸುಂದರೇಶ್ ಅವರೇ, ಸುಂದರೇಶ್ ಅವರೇ, ಆಯ್ತು. ಅದೇ ಪ್ರಶ್ನೆ ಕೆರೆಹಳ್ಳಿ ಅವ್ರ ಪ್ರಶ್ನೆ ನಿಮಗೆ ಕೇಳಿದ್ರೆ ಏನು ಉತ್ತರ ಕೊಡ್ತೀರಾ?
ಏನಂತ ನಾನು ಉತ್ತರ ಕೊಡ್ತೀನಿ ರೀ.
ಕೇಳಿದ್ನಲ್ಲ, ಅವ್ರಿಗೆ
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ದಿನ ಬೆಳಿಗ್ಗೆ ಎದ್ದು ಅಲ್ಲ ಒಬ್ಬನೇ ದೇವರು, ಇನ್ನೆಲ್ಲ ಒಂದೊಳ ಕಾಫಿರೋರನ್ನು ಕೊಲ್ಲಿ ಅಂತ ಬೆಳಿಗ್ಗೆ 5 ಗಂಟೆಗೆ ಬಡ್ಕೊಂತೀರಲ್ಲ,
ಕೇಳಿದಿಲ್ಲ, ನೀವ್ ಹೇಳಿ. ಯಾಕೆ ಕೇಸ್ ಹಾಕಿದ್ರೆ ರೀ? ಅವ್ರ ಧರ್ಮ ಕೇಳ್ರಿ ಇಲ್ಲಿ,
ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ.
ಅದಕ್ಕೆ ಏನು ಉತ್ತರ ಕೊಡ್ತೀರಿ?
ನಾನು ಕೇಳ್ತೀನಿ ಕೇಳ್ತೀನಿ. Okay okay okay,
ಅಜ ಏನು ಅರ್ಥ ಮಾಡ್ಕೊಳ್ಳಿ ನೀವು.
ಏನು ಉತ್ತರ
ಒಂದ್ ಸೆಕೆಂಡ್ ಒಂದ್
ಕಾಫಿರ್ ಅಂತ ಯಾರು
ಕೊಡ್ತೀರಿ ಅದಕ್ಕೆ?
ಸೆಕೆಂಡ್ ಒಂದ್
ಅಂದ್ರೆ
ಹೇಳ್ತಾರೆ ಹೇಳಿ?
ಸೆಕೆಂಡ್
ನಾವು ಕಾಫಿರ್ ಅಂದ್ರೆ ನೀವು ಕೊಲ್ತಾನೆ ಇರ್ಬೋದು. ಹಾಗೆ ನೀವು ಇನ್ನೇನು ಹೇಳ್ತೀರಿ ನೀವು?
ಕಾಫಿರ್ ಅಂತ ಹೇಳ್ತಾರ? ಯಾರಿಗೆ ಹೇಳೋದು ಕಾಫಿರು?
ಎಲ್ಲ ದಾಖಲಾತಿ ಸರ್ ನಿಮಗೆ ಇನ್ನೊಂದ್ಸತಿ ಡಿಬೇಟ್ ಮಾಡಿ.
ನೀನು ಕಾಫಿರ್ ಅಲ್ಲ, ನೀನು ಕಾಫಿರ್ ಅಲ್ಲ. ಕಾಫಿರ್ ಯಾರಂತ ಪಕ್ಕ ಇದ್ದಾರಲ್ಲ ಅವ್ರು ಕೇಳಿ ಹೇಳ್ತಾರೆ.
ಇಡೀ ನೀವು ನೀವು ಅಲ್ಲ ಕೂಗ್ತೀರಿ, ಅದ್ರದ್ದು ಕಂಟೆಂಟ್ Kannada, ಇಂಗ್ಲೀಷು, ಉರ್ದು ಯಾವ ಭಾಷೆಯಲ್ಲಿ ಬೇಕು ನಿಮ್ಮ ಹತ್ರ ಇಡ್ತೀನಿ ನಾನು.
ಕಾಫಿರ್ ಯಾರಿಗೆ ಹೇಳ್ತಾರಂತ ನೋಡಿ, ಗುರುಗಳಿದ್ದಾರೆ, ಅವ್ರು ಕೇಳಿ ಹೇಳ್ತಾರೆ ಕಾಫಿರ್ ಯಾರಂತ. ಕಾಫಿರ್
ನೀವು ಹೇಳಿ,
ರೀ,
ಪದ ನೀವು
ನಿಮ್ಮ
ಅದ ಅವ್ರ ಧರ್ಮ
ಉಪಯೋಗಿಸಬೇಡ,
ಭಾಷೆ ನಮ್ಮ ಗುರುಗಳ ಹತ್ರ ಯಾಕೆ ಕೇಳ್ತೀರಿ?
ಇರ್ಬೋದ್ರಿ, ಕೇಳ್ರಿ ಇಲ್ಲಿ, ಅವ್ರ ಧರ್ಮದಲ್ಲಿ ಇರ್ಬೋದು, ಅಲ್ಲಾನೇ ಒಬ್ನೇ ದೇವ್ರೇನೋ ಅಂತ ಅದೇನಿದೆ ಗೊತ್ತಿಲ್ಲ.
ಮಿಸ್ಯೂಸ್.
ಬಟ್ ನನ್ನ ಧರ್ಮ ಬೇರೆಯವ್ರನ್ನ ತೆಗಳು ಅಂತ ಹೇಳಿಲ್ಲ, ಬೇರೆಯವ್ರನ್ನ ಕಾಲ್ ಕೆಳಗ ನೋಡು ಅಂತ ಹೇಳಿಲ್ಲ, ಬೇರೆಯವ್ರಿಗೆ ಬೈಯಿ ಅಂತ ಹೇಳಿಲ್ಲ. ಅರಿ, ಅದು ನನ್ನ ಧರ್ಮ ರೀ, ಅದು ಹಿಂದೂ ಧರ್ಮ.
ಅಂದ್ರೆ ನೀವು ಅವನ ಕೊಲ್ಲು, ಕೊಲೆ ಮಾಡು, ಗಣೇಶ ನೋಡಿ, ದೇವಸ್ಥಾನ ಹೊಡಿ, ಬೆಂಕಿ ಹಾಕು, ಸಾಯಿಸು, ಕ್ರೂರತೆ ಮಾಡು ಅಂದ್ರೆ ನೀವು ಕೈ ಕಟ್ಕೊಂಡಿರಿ ನಮ್ಮ ಜನ.
ನೀವುಗಳು ಯಾಕೆ ಗುತ್ತಿಗೆ ತಗೊಂಡಾಗ ಮಾತಾಡ್ತಾ ಇದ್ದೀರಾ ನಮ್ಮ ಧರ್ಮವನ್ನ? ಅವ್ರ ಧರ್ಮದವ್ರನ್ನ ನಾವು ಮಾತಾಡ್ಸೋದೇ ಬೇಡ ರೀ. ನಮ್ಗೂ ಅದ ರೀ. ನಾನು ಹೇಳೋದಕ್ಕೆ ಉತ್ತರ ಕೇಳ್ರಿ ಇಲ್ಲಿ, ಕೇಳಿಸ್ಕೊಳ್ಳೋ ತಾಳ್ಮೆ ವಹಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ.
ಮೇಡಮ್, ಇವತ್ತು ಹಿಂದೂ ಧರ್ಮ ಒಂದು ಕೆನ್ನೆಗೆ ಹೊಡೆದ್ರೆ ಇನ್ನೊಂದು ಕೆನ್ನೆಗೆ ತಿನ್ನೆ ಗಾಂಧೀಜಿ ಇಲ್ಲ.
ನೋಡಿ, ಅರ್ಚಾಡಿದ ತಕ್ಷಣ ಕಿರ್ಚಾಡಿದ ತಕ್ಷಣ ನೀವ್ ಹೇಳಿದ್ದು ಸರಿಯಾಗಲ್ಲ.
ಇವತ್ತು ಸನಾತನ ಹಿಂದೂ ಧರ್ಮ ಈ ರಾಜ್ಯದಲ್ಲಿ ನೆನಪಿಟ್ಕೊಳ್ಳಿ.
ಮೇಡಮ್,
ಅರ್ಥ ಇಟ್ಕೊಂಡು ಮಾತಾಡಿ ದಯವಿಟ್ಟು. ಅವ್ರ ಧರ್ಮದಲ್ಲಿ ಅವ್ರು ಏನ್ ಅನ್ಕೊಳ್ತಾರೋ, ಅಲ್ಲ ಒಬ್ರೇ ಅಂತಾರೋ ಇನ್ನೊಬ್ರನ್ನ ಅಂತಾರ, ಅದಲ್ಲ. ನನ್ನ ಧರ್ಮ ಅದನ್ನ ಹೇಳ್ಕೊಟ್ಟಿಲ್ಲ.
ಆಗ ಹಂಗೆ ಹೇಳೋಕ್ಕಾಗಲ್ಲ ಮೇಡಮ್.
ಅಲ್ಲ ರೀ, ನೀವು
ನನ್ನ ಧರ್ಮ ಬೇರೆಯವ್ರನ್ನ
ಸಾಮರಸ್ಯ ಸಮಾಜದಲ್ಲಿ ಬದುಕಬೇಕಾದ್ರೆ
ಗೊತ್ತಾಯ್ತಲ್ಲ,
ಹೀಯಾಳ್ಸು ಅಂತ ಹೇಳಿಲ್ಲ.
ಸಾಮರಸ್ಯ ಇರಬೇಕು
ನೀವು ಮಸೀದಿ ಪಕ್ಕ ನಿಮ್ದೊಂದು ಮನೆ ಇರಲಿ, ನಿಮ್ಗೆ ಗೊತ್ತಾಗುತ್ತೆ.
ನನ್ನ ಧರ್ಮ ಬೇರೆ ಧರ್ಮದವ್ರನ್ನ ಮಾತಾಡು ಅಂತ ಹೇಳಿ.
ನಿಮ್ಮ ಮಕ್ಕಳು ಬೆಳಿಗ್ಗೆ 5 ಗಂಟೆಗೆ ಎದ್ದು ಓದ್ತಾ ಇರಲಿ, ನಿಮ್ಗೆ ಗೊತ್ತಾಗುತ್ತೆ.
ಕೇಳ್ರಿ ಇಲ್ಲಿ, ಏನ್ ಗೊತ್ತಾಗತ್ತೆ ರೀ?
ಎಲ್ಲ ಸುರಕ್ಷಿತ ಜಾಗದಲ್ಲಿ ಇರ್ತೀರಿ, ನಿಮ್ಗೆ ಗೊತ್ತಾಗ್ತಾ ಇಲ್ಲ.
ಕೇಳ್ರಿ ಇಲ್ಲಿ, ಕೇಳ್ರಿ ಇಲ್ಲಿ, ಕೇಳ್ರಿ ಇಲ್ಲಿ,
ನೀವು ಬನ್ನಿ, ನೀವು ಇರುವಂತ ಜಾಗ, ನಾವಿರುವಂತ ಜಾಗದಲ್ಲಿ ಬನ್ನಿ, ಬೆಳಿಗ್ಗೆ ಅವ್ರದ್ದು ನೋಡಿ ಪ್ರಚೋದನಕಾರಿ ಹೆಂಗಿರ್ತದೆ ಅಂತೇಳಿ.
ಏನ್ ಪ್ರಚೋದನೆ?
ಶುಕ್ರವಾರ ಬನ್ನಿ, ಶುಕ್ರವಾರ ಬನ್ನಿ.
ಮೇಡಮ್, ನನ್ನ ಮನೆ ಪಕ್ಕ ದೇವಸ್ಥಾನ, ಗಣೇಶನ ದೇವಸ್ಥಾನ ಇದೆ
ಹ್ಮ್ ಹ್ಮ್ ಹ್ಮ್
ಮೇಡಮ್.
ನನ್ನ ಮನೆ ಪಕ್ಕ.
ಹೇಳಿ ಸರ್.
ಈಗ ನಮ್ಮ ನಂದನ್ ಅವ್ರು ಹೇಳ್ತಾ ಇದ್ರು ಇಬ್ಬರನ್ನ ಒಳಗಡೆ ಹಾಕಿದ್ದೀವಿ ಅಂತ.
ಹ್ಮ್ ಹ್ಮ್
2.5 ವರ್ಷದಲ್ಲಿ ಇಬ್ಬರನ್ನ.
ಅಲ್ಲ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಒಂದು ನಿಮಿಷ, ನಾನು ಹೇಳ್ತೇನೆ.